ಇರಾಕ ಮನಿಯಿಲ್ಲ, ಗಂಡನ ಆರೋಗ್ಯನೂ ಸರಿ ಇಲ್ಲ. ಅದಕ್ಕ ಡಾಕ್ಟರ್ ಯಾವ್ದು ವಜ್ಜನ್ ಕೆಲಸ ಮಾಡ್ಬೇಡ ಅಂತ ಹೇಳ್ಯಾರ. ಹೆಂಡ್ತಿಗ್ ನೋಡಿದ್ರ ಥೈರಾಯ್ಡ್ ಸಮಸ್ಯೆ. ಇಷ್ಟೆಲ್ಲ ಇದ್ರೂ ಮುಂಜಾಲೆದ್ದ ಬಿಸಿಲಾಗ ಕುಂತ ಕಾಯಿಪಲ್ಲೆ ಮಾರ್ಕೊಂಡ್ ಬರ್ಬೇಕ. ಒಂದ್ ಹೊತ್ತು ಊಟಕ್ಕೂ ಕಷ್ಟ ಇರೋ ಸಮಯದೊಳಗ ಮಗಳ್ ನೋಡಿದ್ರ ಸಾಲ್ಯಾಗ ಭಾಳ ಶಾಣೆ ಅದಾಳ್ರಿ. ತೊಂಬತ್ತೆಂಟು ಪರ್ಸೆಂಟೇಜ್ ಮಾಡೇನಿ, ಹೆಂಗಾರ ಮಾಡಿ ಶಾಲಿ ಕಲಿಸ್ಬೇಕ ಅಂಥೇಳಿ ಹಠ ಹಿಡ್ಕೊಂಡು ಕುಂತಾಳ. ಏನ್ ಮಾಡ್ಬೇಕ ಅನ್ನೋದು ಗೊತ್ತಾಗದೆ ಇರೋ ಸಮಯದೊಳಗ ಇವ್ರಿಗೆ ಥಟ್ ಅಂತ ಹೇಳಿ ನೆನಪ್ ಬಂದಿದ್ದ ಕಲಘಟಗಿಯ ಅನ್ನದಾತ ಸಚಿವ ಸಂತೋಷ್ ಲಾಡ್ ಅವರು.
ಅವ್ರು ಸ್ಟೂನ್ ಮತ್ತೆ ಶುಗರ್ ಐತ್ರಿ ಇವ್ರಿಗೆ.
ಅದಕ್ಕೆ
ಹ್ಮ್ ಹ್ಮ್ ಹ್ಮ್.
ಸ್ವಲ್ಪ ಬಾಳ ಪ್ರಾಬ್ಲಮ್ ಆಗಿ ಮ- ಹಾಸಿಗೆ ಹಿಡ್ದಿದ್ರಿ ಅವ್ರು. ಮಕ್ಕಳಿಗೆ ಎಜುಕೇಶನ್ ಸಲುವಾಗಿ ಸ್ವಲ್ಪ ಹೆಲ್ಪ್ ಆಗ್ತೈತಿ ಹಿಂಗ ಅಪ್ಲಿಕೇಶನ್ ಕೊಟ್ರ ಅಂದ್ರ, ಅದ್ರ ಸಲುವಾಗಿ ನಮ್ ಕಾಕಾ ಹೇಳಿದ್ಮೇಲೆ ಅಲ್ಲಿ ಹೋಗಿ ಅಪ್ಲಿಕೇಶನ್ ಹೋಗಿ ಕೊಟ್ಟು ಬಂದಿವಿ.
ಹತ್ತು ಸಾವಿರ ಅವ್ರ ಆಫೀಸ್ಗೆ ಹೋಗಿ ಅಲ್ಲಿ ಚಲೋ ತುಂಬ ನಂಬರ್ ಒನ್ ಗ್ರೇಟ್ ರೀ, number one sir sir.
ಬಾಳ್ ಚಲೋ ಮಂದಿ ರೀ. ಅಂತ ಮನುಷ್ಯ ಸಿಗ್ಬೇಕಂದ್ರ ಬಾಳ ಇದ್ರಿ.
SantoshLad foundation ವತಿಯಿಂದ ಇವತ್ತು ಇವರ ಮಗಳ ಎಂಜಿನಿಯರಿಂಗ್ ಎಜುಕೇಶನ್ ಗೆ ಹೆಲ್ಪ್ ಆಗ್ಲಿ ಅಂತ ಹೇಳಿ ಸರ್ ಅವ್ರ ಫೌಂಡೇಶನ್ ವತಿಯಿಂದ ಇದನ್ನ ಅವ್ರಿಗೆ ಕೊಟ್ ಕಳ್ಸಾರಿ. ಹಂಗ ಅವ್ರ ಎಜುಕೇಶನ್ ಆಲ್ the best ಹೇಳ್ಯಾರ, ಚೆನ್ನಾಗಿ ಓದಂತ ಹೇಳ್ಯಾರ ನೋಡ್ರಿ.
Thanks ರೀ, thanks.
Thanks thanks.
ಮೇಲು ಕೀಳು ಗೊತ್ತೇ.
ನಮ್ಮ ಮಗದಂಗ ಅವ್ರು, ನಮ್ಮ ಫ್ಯಾಮ್ಲಿ ಇದ್ದಂಗ್ರ ಅವ್ರು.
ನಮ್ ಮನಿ ಅದಾರ್ರಿ ಅವ್ರ, ಒಂದ್ ಫ್ಯಾಮಿಲಿ ಇದ್ದಂಗ ಅದಾರ್ರಿ. ಬ್ಯಾರೆ ಬ- ದೂರ್ ಮಾತ್ ದೂರ್ ಬಿಡ್ರಿ ಅಂದ್ರ ಅವ್ರ ನಮ್ಗ ಫ್ಯಾಮಿಲಿ ಇದ್ದಂಗ ಅದಾರ್ರಿ ಅಷ್ಟ. ಯಾ ಎಲ್ಲೇನು ಗ- ನಮ್ಗೆ ನೋಡಿದ್ರು ಇವ್ರ ಬಡವ್ರ ಇವ್ರ ಶ್ರೀಮಂತ ಅನ್ನೋದ್ ಭೇದ ಭಾವ ಯಾವತ್ತೂ ಮಾಡಿಲ್ರಿ.
ಅಷ್ಟ ಅಂತ ಮಾ ಮಾಡಿಲ್ರಿ.
ಅವ್ರಿಗೆ ನಾವ್ ಮನ್ಸು ಪೂರ್ತಿ ಧನ್ಯವಾದ ಅನ್ಸ್ತೇನ್ರಿಪಾ ನಮ್ ಲಾಡ್ ಸರ್ಗೆ.
ಏನಿಲ್ರಿಪ್ಪ, ತುಂಬ ಮನಸ್ಸು ತುಂಬಾ ಧನ್ಯವಾದ ಅಂತೀರಿ, thanks ಅಂತೀವಿ.
ಯಾಕಂದ್ರ ಬಾಳ
ಪ್ರತಿ ವರ್ಷ ಅವರು ಆರ್ಸ್ ಬರ್ಬೇಕು ನಮ್ಗೆ.
ಹ್ಮ್
ಅವ್ರಿಂದ ಭಾಳ ಸಹಾಯ ಆಗ್ತೈತ್ರಿ. ಅವ್ರಿಂದ ಭಾಳ ಬಡವ್ರಿಗೆ ಭಾಳ ಹೆಲ್ಪ್ ಐತಿ ಅವ್ರಿಗೆ.
ಬಡವ್ರ ಮೇಲೆ ಅವ್ರ ಬಾಳ್ ದಿನ ಅವ್ರ ಇದ್ ಇರ್ಲಿಪ್ಪ ಭವಿಷ್ಯ ಅಂತ ಹೇಳಿ.
ನಮ್ಗೆ ಅವ್ರ ಇರ್ಬೇಕ್ರಿ,
ಹ್ಮ್.
ಹ್ಮ್.
ಅವ್ರು ಬಿಟ್ಟು ಮತ್ತೆ ಬೇರೆ ಚೇಂಜ್ ಮಾಡ್ಬೇಡ್ರಿ.